Hello guys, Life Style 50 ಚಾನಲಿಗೆ ನಿಮಗೆ ಸ್ವಾಗತ. ಭೂಮಿಯ ಮೇಲೆ ಯಾವ ಹಣ್ಣು ಹಂಪಲು ಹಾಗೂ ತರಕಾರಿ ಆಗಲಿ ಅದರಿಂದ ತುಂಬ ಆರೋಗ್ಯ ಲಾಭಗಳಿವೆ. ಅದರಲ್ಲಿ ನೆಲದಲ್ಲಿ ಬೆಳೆಯುವಂಥ ಆಲೂಗಡ್ಡೆ, ಈರುಳ್ಳಿ ಮತ್ತಿತರ ಗಡ್ಡೆ ಪೋಷಕಾಂಶ ಹೇರಳವಾಗಿರುತ್ತದೆ. ಇದನ್ನು ಉಪಯೋಗಿಸುವುದರಿಂದ ನಾವು ನಮ್ಮ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಅದರಲ್ಲೂ ನೆಲದಲ್ಲಿ ಅಡಿಯಲ್ಲಿ ಬೆಳೆಯುವಂಥ ಕ್ಯಾರೆಟನ್ನು ನಾವು ಸಲಾಡ್ ಮತ್ತು ಇತರ ಪದಾರ್ಥಗಳೊಂದಿಗೆ ಉಪಯೋಗಿಸುತ್ತೇವೆ. ಇನ್ನು ಕೆಲವರು ಇಷ್ಟವಾಗದೇ ಇರಬಹುದು. ಇಂಥವರು ಜ್ಯೂಸ್ ಮಾಡುವುದರಿಂದ ಹಲವು ಲಾಭ ಪಡೆದುಕೊಳ್ಳಬಹುದು. ಇನ್ನು ಯಾಕೆ ತಡ, ಒಂದು ತಕ್ಷಣ ಕ್ಯಾರೆಟ್ ಜ್ಯೂಸು ಕುಡಿದು ಬಿಡಿ. ಏನು ಅಂತೀರಾ? ಕ್ಯಾರೆಟಿನಲ್ಲಿ ಇದೆ ಅಪಾರವಾದ ಆರೋಗ್ಯ ಶಕ್ತಿ. ಕ್ಯಾರೆಟಿನಲ್ಲಿ ಈ ಸಮೃದ್ಧವಾಗಿರುವುದರಿಂದ ಪ್ರತಿಯೊಬ್ಬರಿಗೆ ಇದು ಉತ್ತಮ ಪೋಷಕಾಂಶವನ್ನು ನೀಡುತ್ತದೆ. ಕ್ಯಾರೆಟ್ನಲ್ಲಿ ಬೇಟಾ ಕ್ರಿಯೇಟಿನ್ ಇರುವಂಥ ಅಂಶ ದೇಹದಲ್ಲಿ ಎ ವಿಟಮಿನ್ ಉತ್ಪತ್ತಿ ಮಾಡುತ್ತದೆ ಹಾಗೂ ವಿಟಮಿನ್ ಇ ಕಣ್ಣಿನ ದೃಷ್ಟಿಯಲ್ಲಿ ಕೂಡ ಒಳ್ಳೆಯದು ಹಾಗೂ ಕಣ್ಣಿನ ಆರೋಗ್ಯ ಇರಿಸಿಕೊಳ್ಳುತ್ತದೆ. ಇನ್ನು ನ್ಯೂಟ್ರಿಷನ್ ಮತ್ತು ಕ್ಯಾನ್ಸರ್ ಅಂತ ಜರ್ನಲ್ನಲ್ಲಿ ಪ್ರಕಟವಾದ ಸತತ ಇದು ಯಾವುದೇ ಉಪಯೋಗ ಯಾವುದಂತ ನಾನು ಹೇಳಿಕೊಳ್ತೇನೆ. ಒಂದು, ಮೊಡವೆಗಳಿಗೆ ಇದು ಉತ್ತಮವಾಗಿದೆ, ಕೂದಲಿನ ಬೆಳವಣಿಗೆ ನೆರವಾಗುತ್ತದೆ ಹಾಗೂ ಹೃದಯದ ಆರೋಗ್ಯ ಕ್ಯಾರೆಟ್ ಉತ್ತಮವಾಗಿದೆ, ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳುತ್ತದೆ ಹಾಗೂ ಮಧುಮೇಹಕ್ಕೆ ಆರೋಗ್ಯ ಇಟ್ಟುಕೊಳ್ಳಲು ಸಹಾಯಕವಾಗಿದೆ. ಕ್ಯಾರೆಟ್ ಒಂದು ಉತ್ತಮವಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.